ಯಲ್ಲ ಬಂದ್ ಹಾಕೊಂಡ್ ಕುತ್ತೆ ಓ ಮುಂದೆ ಏನಾದ್ರು ಅಲ್ಲೊಂದು दगದಾತೋ ಏನ ಅದು ಏನಾದಪ್ಪ ಮಂದಿ ಎಲ್ಲ ಚಿಂತೆ ಮಾಡ್ತಾರೆ ಏನಂತ ಮಾಡ್ತಾರೆ ಇವ ಬರಿ ಬರಿ ಅಂದ್ರೆ ನಮ್ಮವರದ ಅವರ ಶುಭಕರ್ಸಬೇಕಾಗಿ ಅವರ ಬೇಡಿಕಾರ ತನ್ಸವೆ ರಾಟೋರ್ ಸರ್ದು ನಮ್ಮವರದ ಮಾಡಿ ತೋಣೂರು ಗ್ರಾಮದ ಕರ್ನಾಟಕ ಮಹಾರಾಷ್ಟ್ರದೊಳಗ ಗೀಗಿ ಪದ ಅಂದ್ರೆ ಹೇಂಗ ಇರ್ತೈತಿ ಅನ್ನುವಂತದ ಮಸೀದಿನ ವಿದ್ಯಾನದಿಂದ ಪಬ್ಲಿಕ್ ಬಿದ್ದಪ್ಪ ತಿಳ್ಕೊಂಡೆ ಒಂದ್ ನೂರ ಒಂದ್ ರೂಪಾಯಿ ಕೊಟ್ಟಾರೆ ಅವ್ರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ತುಂಬಾ ಬಾರಿ ಆಗಿದ್ದೀನಿ ಅದೇ ರೀತಿಯಾಗಿ ಯಾವ ನೀಲಾವತಿ ಬರೀ ನಾವು ಹಾಡ್ಕೊತ ನಿಂತಾಗ ನಮ್ಮ ಹಾದಿ ಕೈ ಕೂತ್ ನಿಂದ್ರ ಬೇಕಾದ್ರೆ ಅವ್ರಿಗೆ ಯಾರೋ ಪರೋರ್ಕ್ ಹೋಗಾವ್ ಇರ್ತಾರ ಒಂದ ಏನೋ ಒಂದ ಅವ್ರ ಅಭಿಮಾನಿ ಹೇಳಿ ಒಂದ್ ನೂರ ಐವತ್ತು ಕ್ವಾಟ್ ಇರ್ತಾರ ಹಾಡು ಮುಗಿಬೇಕಾದ್ರೆ ಬೇಕಾದ್ರೆ ಇಂತಿಷ್ಟ್ ಇಂತಿಷ್ಟ ಟೈಮ್ ಇಲ್ಲ ನಿಮಿಷ ಇಲ್ಲ ಲೆಕ್ಕಿಲ್ಲ ತಾಸ್ ಹೆಚ್ಚಾಗುವ ತಾಸ್ ಕಮ್ಮಿ ಆಗಬಹುದು ಅಟ್ಟೋ ತಕ್ಕೂ ಪರಿಸ್ಥಿತಿ ಅವ್ರಿಗೆ ಇರಂಗಿಲ್ಲ ಎರಡು ಕೊಡ್ತಿರ್ತಾರ ನಡಬಾರ ಬಂದ ಹೌದು ಇರ್ಲಿ ಬೇಕಾರ ಯಾಕಂದ್ರೆ ಗಿರ್ಣಿಯಾಗ ಜೋಳ ಬೀಳ್ತಿ ಅಂದ್ರೆ ಚಂದ ಚೆಂದ ಬೀಳತ್ತದರಿ ಮೈ ಇರ್ಲಿಕ್ಕಂದ್ರ ಬರೀ ಒಣಾಕಲ ತಿರ್ಗಿತ್ತಂದ್ರ ಲೈಟ್ ಬೆಲ್ಲ ನಿಮ್ಗ ಹೆಸ ನನಗೆ ಏನಿಲ್ಲಪ್ಪ ಅದಕ್ಕೆ ನಡೀಲಿ ಗರತೆ ನೀಲಾವತಿ ಆರತಿ ಮಾಡಿ ಕೊಂಡು ಕೋರಿ ಒಟ್ಟಾಳ ಮಾಡಿ ನಾವುಂದ ನಡೆದಾಳೋ ಶರಣ ಮಾಡಿ ಜನ ನೋಡ ತಾರ ಏರಿ ಗಾಡಿ ಓಡಿ ಏ ಅಗಸಿಗೆ ಕಾಲ ಬಿದ್ದ ಕೈಯ ಹಚ್ಚಿದಾಳು ಏನ್ ಮಾಡ್ತರೇಗ ಆಗ ಅಗಸಿಗೆ ಮೋಡಿ ಶರಣ ಮಾಡ್ಲಾ ಬಾಗ್ಲ ತೆರದು ನಾಲ್ಕು ಶರಣ ಮಾಡ್ಲ ಬಾಗ್ಲ ತೆರದು ನಾಲ್ಕು ನೀಲಾವತಿ ಹತ್ತಿ ಮಾವಾಸಿಯ ಬಾಂದ್ರ ಬಂದ್ರ ಶರಣ ಮಾಡಿ ಅನ್ಯ ಇಲ್ಲದ ಪಾದಿಷ್ಟ ತಪ್ಪ ನಮ್ಮ ಕಡೆಯೇ ಆಗ ಬಾಲಿ ಮಾಡಿದ ಕತ್ತೆ ಇಲ್ಲಿಗೆ ಪರ್ವತ ಗಿರಿಯಂಗ ಬಾಳಿಗೇರಿ ಕೀರ್ತಿ ದೂರ ಸಾರ್ಥೆಯ ಗುರು ಎದ್ರ ಇರಬೇಕ ಮೂತ್ರದಂಗ ಗುರು ಸದಾ ಬರ್ತನ ನಮ ಸ್ವಪ್ನದಾಗ ಸಾಯಾದೋ ದೋಷದ್ರಂಬೈರಿ ಅಪ್ಪಣ್ಣಗ ಜಾಹೀರಾತ ಬಾಳಿಗೆರೆ ನೋಡಗತಿವ್ರತ ನೀಲವಂತ ಭಕ್ತಿ ಎತ್ತೇ ಬಡವರ ಮ್ಯಾನ ಪಾರ್ವತಿ ಲಕ್ಷ್ಮೀ

ಮರಡಿ ನೀನೆ ಮಲ್ಲಮಲೀರ ಏ ತೊಂಡಳಾಗಿಯ ತೊಡದೆ ಗಂಡನ ಮನೆಯಲ್ಲಿ ಗೋಗಳ ಕಾದೆ ಗೋರಲ್ಲಿ ಏ ತೊಂಡಳಾಗಿಯೇ ದೊಡದೆ ಗಂಡನ ಮನೆಯಲ್ಲಿ ಗೋಗಳ ಕಾದೆ ಕೋರಳದಲ್ಲಿ ತಾಯಿ ತಂದೆದು ಮಾಯಾ ಮುರಿದು ಮಾಯದ ಭಕ್ತಳನ ಸೀದಿನೇನೆ ನಿನ್ನದಯವಿರಲೆ ಅಮ್ಮ ಮಲ್ಲಮ್ಮ ನಿನ ಅಮ್ಮ

హుత్సండ నగె పూరైసి హయ వీరలే అమ్మా ఏ మారాఠి నేనే మాలమ్మ నేన దయ వీరలే అమ్మ ఏ నేనే మల్లమ్మ

ಮಲ್ಲಮ್ಮನ ಭಕ್ತಿಗೆ ಒಲೆದು ಭಾಗ್ಯ ಕೊಟ್ಟ ಶಿವಾದ ನಿನ್ನ ದಯವಿರಲೆ ಅಮ್ಮ ಹೇಮರಡಿ ನೀ ನೇ ಮಲ್ಲಮ್ಮ ನಿನ್ನ ದಯವಿರಲೆ ಅಮ್ಮ ಹೇಮರಡಿ ನೀ ಮಲ್ಲಮ್ಮ ದಯ ವೀರಲೆಮ್ಮ

ಒಳಗ ಲಯ ಇತ್ತಂದ್ರ ಕುಣಿಲಾಕ್ ಹಸ್ತದ ಹಾಕಿ ಕುಣಿ ಲಯನ ಬ್ಯಾರಿ ಹಾಕದ ಕುಣಿ ಲಯನ ಬ್ಯಾರಿ ಅದ ಖರೆ ಖರೇ ಲಯ್ ಯಾಕಂದ್ರ ಕಾಕ ಗೊತ್ತಾಯ್ತಿ ನೀ ಈ ಕಡೆ ಬಂದಿ ಅಂದ್ರೆ ನಾವ್ ಹುಡುಗಿ ಊರ್ ಬಿಟ್ಟು ಬಂದ ನಿಲ್ಲೆಲ್ಲ ಹೌದ ಹುಡುಗಿಯವರು ಹುಡುಗಿಯವ್ರು ಅರಕ ಹೌದ ಮಗಳ ಬಂದಾಳ ತಿಳ್ಕೊಂಡೆ ಮಗಳ ಗತ್ತಿನ ಮ್ಯಾಗ ಜರರೇ ಕುಣದ್ ಹೋಗ್ಬೇಕಿರು ತನಕ ಕುಣಿದ ಕುಣಿ ಅದೊಂದು ಹೌಸ್ ಬೇರೆ ಹಾಂಗ ಇರಲ್ರಿಪ್ಪ ಈ ದೈವದ ಆಶೀರ್ವಾದ ನನ್ನ ತಾಯಿ ಆಶೀರ್ವಾದ ಹಿರಿಯರ ಆಶೀರ್ವಾದ ಹಿಂಗ್ ನಮ್ ಆಗಿರ್ಲಿ ಜಗತ್ತಿನೊಳಗ ಹಿಂಗ ಜೇಂಡ ಹಚ್ಚಿ ಮೇಳ ಮೇಲೆ ತಿಳ್ಕೊಂಡ ಆ ದೇವಿಯಲ್ಲಿ ಬೀಳ್ಕೊಬೇಕಾಗ್ಯದಪ್ಪ ಅದಕ್ಕ್ರೀ ಏನಾಯ್ ಯಾವ ನಿಲ್ಲ ಮುಂದೂ ಹಾಳಿ ಮಲ್ಲ ಮುಂದ ಬಂದ್ರೆ ಅದಕ್ಕ ಭಕ್ತಿ ಅಂದ್ರ ಹ್ಯಾಂಗ್ರಿ ಅದಕ್ಕ ಹೇಳೇ ಹೇಳಿ ಬಿಟ್ಟಿವ್ರಿಲ ಆ ದೇವ್ರ ಈ ದೇವ್ರ ಅಂತ ದೇವ್ರ ಕಲ್ಲ ದೇವರ ಮುಳ್ಳ ದೇವ್ರ ಅಂದ್ರ ಅಲ್ಲ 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 ಮನಿಯೊಳಗ ಜನ್ಮ ಕೊಟ್ಟಿರುವಂತ ತಾಯಿ ತಂದೆಗೆ ಹೌದು ಮೂರು ಹೊತ್ತು ಕಾಮಗ ಅನ್ನ ತುಡಾರ್ ನೀಡಿದ್ರೆ ಅಲ್ಲೇ ದೇವ್ರ ಐತಿವ ಹೊರಗಿನ ದೇವರಿಗೆ ಹೋಗಿ ಕಲ್ಲ ದೇವರಿಗೆ ಹೋಗಿ ಮೂರ್ ಸಾವಿರ ರೂಪಾಯಿ ಬಾಡಿಗೆ ಮಾಡಿಕೊಂಡ ಹಾಲ ತುಪ್ಪಿನ ಅಭಿಷೇಕ ಮಾಡಿದ್ರ ದೇವ್ರು ಒಲೆಯಂಗಿಲ್ಲ ಒಲಂಗಿಲ್ಲ ಜನ್ಮ ಕೊಟ್ಟಿರುವಂತ ತಾಯಿ ತಂದೆಗೆ ಮೂರ್ ಹೊತ್ತು ಕಾಮಗ ಯಾವ ಅನ್ನ ನೀಡಿ ಜ್ವಾಪ್ಯ ಜ್ವಾಪ್ಯನ ಜತ್ನ ಮಾಡ್ತಾನೆ ಐತೆ ದೇವರು ಅದನ್ನ ಬಿಟ್ಟರೆ ದೇವ್ರ ಇಲ್ಲ ಅಂತ ತಿಳ್ತಾರ ಕೈಗಳು ಏ ಆದಿ ಅಲ್ಲಿ ನೀ ಆದೇ ಅಲ್ಲಮ್ಮ ಏ ಆಕಾರ ಬಂದೆ ನೀನೇ ಮಲ್ಲಮ್ಮ ಏ ಆದಿ ಅಲ್ಲಿ ನೀ ಆದೇ ಅಲ್ಲಮ್ಮ ಆಕಾರಕ ಬಂದೆ ನೀನೇ ಮಲ್ಲಮ್ಮ சாரி ஹேல்த்தார ஊரே ரவி அப்பண நாம நினை வீரலம்மாடி நீ நே மலமா நின் வீரலம்மா ஹேமராடி நீன வீரலம்மாடி நீ நே மலமா நின் தய வீரலம்மா